ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Pruthvi Jobs YouTube channel. Friends, ನಮ್ಮ ಚಾನಲ್ಗೆ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. K K R T C ಕಡೆಯಿಂದ ಡ್ರೈವರ್ ಮತ್ತು ತಾಂತ್ರಿಕ ಸಹಾಯಕ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನು ಹಾಗೂ ಸ್ಯಾಲ್ರಿ, ಅಪ್ಲೈ ಮಾಡೋದಕ್ಕೆ ಏನೇನು ಮಾಹಿತಿ ಬಂದಿದೆ ಅಂತ ತಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಬರ್ತವೆ. ಹಾಗೂ ಸಿ ಎಸ್ ಸಿ ಬಗ್ಗೆ ಜಾಬ್ ಬಗ್ಗೆ ಸರ್ಕಾರಿ ಮಾಹಿತಿಗಳು ದೊರೆಯುತ್ತಿದೆ. ಓಕೆ ಫ್ರೆಂಡ್ಸ್, ಇವಾಗ ನೇರ ವಿಷಯಕ್ಕೆ ಹೋಗೋಣ. K K R T C ಕಡೆ ಬಂದಂಥ ಡ್ರೈವರು ಮತ್ತು ತಾಂತ್ರಿಕ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಇದು ಯಾವ ಜಿಲ್ಲೆ ಇರ್ತಕ್ಕಂಥ ಹುದ್ದೆಗಳಿವೆ, ಆಮೇಲೆ ಏನೇನು ಪ್ರೊಸೆಸ್ ಕೊಟ್ಟಿದ್ದಾರೆ, ಪಿ ಡಿ ಎಫ್ ಬಂದಿದೆ, ಪಿ ಡಿ ಎಫ್ ಇರ್ತಕ್ಕಂಥ ಏನು ಮಾಹಿತಿ ಬಂದಿದೆ ಅಂತ ನೋಡೋಣ. ಇಲ್ಲಿ ಸುಮಾರು ಒಂದೂರ ಐವತ್ತಕ್ಕಿಂತ ಹೆಚ್ಚಿಗೆ ಹುದ್ದೆಗಳು ಕೊಟ್ಟಿದ್ದಾರೆ. ಡ್ರೈವರ್ ಇವೆ ಮತ್ತು ಸಹಾಯಕರ ಹುದ್ದೆಗಳಿವೆ. ಎಸ್ ಎಲ್ ಸಿ ಪಾಸ್ ಆಗಿರಬೇಕು ಹಾಗೂ ಲೈಸೆನ್ಸ್ ಇರಬೇಕು, ಎಲ್ಲವನ್ನು ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ I T ಐದರು ಕೂಡ ಕೆಲವು ಮಾಹಿತಿ ಬಂದಿದೆ. ಅದ್ರ ಬಗ್ಗೆ ಇಲ್ಲಿ ಡೀಟೇಲ್ಸ್ ಮಾಹಿತಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಓಕೆ, ಇವಾಗ ನೇರ ವಿಷಯಕ್ಕೆ ಹೋಗೋಣ. ನೋಡಿ, ಮಾಹಿತಿ ಕೊಟ್ಟಿದ್ದಾರೆ. K K R T C ನೇಮಕಾತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಕೊಟ್ಟಿದ್ದಾರೆ. ಇಲ್ಲಿ ಚಾಲಕರು ಮತ್ತು ತಾಂತ್ರಿಕ ಸಹಾಯಕರ ಹುದ್ದೆಗಳಿವೆ. ಉದ್ಯೋಗ ಸ್ಥಳ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಬೀದರ್ ವಿಭಾಗದ ಬೀದರ್ದಲ್ಲಿರ್ತಕ್ಕಂಥ ಒಂದು K S R T C ನೇಮಕಾತಿ ಆಗಿದ್ದು, ಇಲ್ಲಿ ಒಟ್ಟು ಒಂದೂರ ಐವತ್ತು ಹುದ್ದೆಗಳಿಗೆ ಅರ್ಜಿಯನ್ನು ಅರ್ಜಿ ಆಹ್ವಾನ ಮಾಡಿದ್ದಾರೆ. ಇಲ್ಲಿ ಚಾಲಕರ ಹುದ್ದೆಗಳಿಗೆ ಒಂದೂರು ಹುದ್ದೆ ಖಾಲಿವೆ, ತಾಂತ್ರಿಕ ಸಹಾಯಕರು ಐವತ್ತು ಹುದ್ದೆ ಖಾಲಿವೆ. ಟೋಟಲಾಗಿ ಒಂದೂರ ಐವತ್ತು ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಈ ಹುದ್ದೆಗಳಿಗೆ ಶೈಕ್ಷಣಿಕ ಅರ್ಹತೆ ನೋಡಬೇಕಾದ್ರೆ ಎಸ್ ಎಸ್ ಎಲ್ ಸಿ ಜೊತೆಗೆ ಭಾರಿ ಪ್ರಮಾಣಿಕರ ಸರಕು ವಾಹನ ಓಡಿಸಲು ಎರಡು ವರ್ಷಗಳ ಎಚ್ ಟಿ ವಿ ಅಂದರೆ ಹೆವಿ ಟ್ರಾನ್ಸ್ಪೋರ್ಟ್ ವೆಹಿಕಲ್ ಲೈಸೆನ್ಸ್ ಮತ್ತು ಕರ್ನಾಟಕ ಬ್ಯಾಚ್ ಹೊಂದಿದವರು ಅರ್ಜಿಯನ್ನು ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ತಾಂತ್ರಿಕ ಸಹಾಯಕ ಹುದ್ದೆಗಳಿಗೆ ಎಸ್ ಎಸ್ ಎಲ್ ಸಿ ಜೊತೆಗೆ I T I pass ಆಗಿರಬೇಕು. I T ಐದಲ್ಲಿ ಮೆಕ್ಯಾನಿಕ್ ಮೋಟರ್ದಲ್ಲಿ, ಆಮೇಲೆ diesel mechanical, auto electrician, welder, sheet metal, sheet metal sheet metal worker, electronic mechanic, upholstery, draftsman, mechanic, fitter, machinist, tyre fitting, painting, refrigeration, air conditioner, automobiles, electrical, electronics, fabrications ಹೊಂದಿದವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. I T ಐದಲ್ಲಿ ಇದರಲ್ಲಿ ಯಾವ ಟ್ರೇಡ್ ಯಾರ್ಯಾರು ಪಾಸ್ ಆಗಿದ್ದಾರೆ ಅವರು ಅದಕ್ಕೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ವಯೋಮಾನ ಕೊಟ್ಟಿದ್ದಾರೆ ಅಂದರೆ ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಚಾಲಕ ಹುದ್ದೆಗೆ ಇಪ್ಪತ್ತ್ನಾಲ್ಕು ವರ್ಷ ಹಾಗೂ ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ತಾಂತ್ರಿಕ ಸಹಾಯಕ ಹುದ್ದೆಗೆ ಹದಿನೆಂಟು ವರ್ಷ ಪೂರೈಸಬೇಕಂತ ಕೊಟ್ಟಿದ್ದಾರೆ. ಇನ್ನು ಸಾಮಾನ್ಯದವರಿಗೆ ಗರಿಷ್ಠ ಮೂವತ್ತೈದು ವರ್ಷ ಇರುತ್ತದೆ. ಪ್ರವರ್ಗ ಎರಡು ಎ, ಎರಡು ಬಿ, ಮೂರು ಎ, ಮೂರು ಬಿ ಅವರಿಗೆ ಮೂವತ್ತೆಂಟು ವರ್ಷ ಅವಕಾಶ ಕೊಟ್ಟಿದ್ದಾರೆ. ಎಸ್ ಸಿ ಎಸ್ ಟಿ ಅವರಿಗೆ ನಲವತ್ತರ ವರ್ಷವರೆಗೆ ಅವಕಾಶ ಕೊಟ್ಟಿದ್ದಾರೆ. ಇನ್ನು ವೇತನ ಈ ಹುದ್ದೆ ನೋಡಬೇಕಾದ್ರೆ ಚಾಲಕರ ಹುದ್ದೆಗಳಿಗೆ ಹದಿನಾರು ಸಾವಿರದ ಒಂಬತ್ತು ನೂರ ಎಪ್ಪತ್ತ್ಮೂರು ರೂಪಾಯಿ ಪ್ರತಿ ತಿಂಗಳು ಸ್ಯಾಲರಿ ಇರುತ್ತೆ. ತಾಂತ್ರಿಕ ಸಹಾಯಕ ಹುದ್ದೆಗಳಿಗೆ ಹದಿನಾರು ಸಾವಿರದ ಐದುನೂರ ಐದು ರೂಪಾಯಿ ಪ್ರತಿ ತಿಂಗಳು ಸ್ಯಾಲರಿ ಇರುತ್ತೆ ಕೊಟ್ಟಿದ್ದಾರೆ. ಇನ್ನು ದೇಹದಾರ್ಢ್ಯ ಅಂದರೆ ಫಿಸಿಕಲ್ ಬಗ್ಗೆ ಕೊಟ್ಟಿದ್ದಾರೆ. ಇಲ್ಲಿ ಫಿಸಿಕಲ್ ಬಗ್ಗೆ ಕೊಟ್ಟಿದ್ದಾರೆ. ಪುರುಷ ಎತ್ತರ ನೂರ ಅರವತ್ತು ಸೆಂಟಿಮೀಟರ್ ಇರಬೇಕು, ತೂಕ ಐವತ್ತೈದು ಕೆ ಜಿ ಇರಬೇಕು. ಮಹಿಳೆ ನೂರ ಐವತ್ತ್ಮೂರು ಸೆಂಟಿಮೀಟರ್ ಇರಬೇಕು, ತೂಕ ಐವತ್ತು ಕೆ ಜಿ ಇರಬೇಕು ಅಂತ ಕೊಟ್ಟಿದ್ದಾರೆ. ಆಯ್ಕೆ ವಿಧಾನ ನೇರ ಸಂದರ್ಶನ ಮೂಲಕ ಆಯ್ಕೆ ಮಾಡ್ತಾರೆ. ಯಾವುದೇ ರೀತಿ ಎಕ್ಸಾಮ್ ಇರೋದಿಲ್ಲ, ನೇರವಾಗಿ ಸಂದರ್ಶನ ಮೂಲಕ ಆಯ್ಕೆ ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೂಡ ಕೆಳಗಡೆ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಕೊಟ್ಟು ನೋಡ್ಕೋಬೋದು. ಇಲ್ಲಿ ಡೀಟೇಲ್ಸ್ ಆಗಿ ಪಿ ಡಿ ಎಫ್ ಕೊಟ್ಟಿದ್ದಾರೆ, ಅಲ್ಲಿ ನೋಡ್ಕೊಂಬರೋಣ. ಇಲ್ಲಿ ನೋಡಿ, ಇಲ್ಲಿ ಪಿ ಡಿ ಎಫ್ ಕೊಟ್ಟಿದ್ದಾರೆ. ಸ್ವಲ್ಪ ಜೂಮ್ ಮಾಡ್ತೀನಿ ಇದನ್ನು.
ಬೀದರ್ ಜಿಲ್ಲಾ ಕಾರ್ಮಿಕ ಸೇವೆಗಳ ವಿವಿಧೋದ್ದೇಶ ಅಂತ ಕೊಟ್ಟಿದ್ದಾರೆ. ಒಂದು ನಿಮಿಷ. ಬೀದರ್ ಜಿಲ್ಲಾ ಕಾರ್ಮಿಕ ಸೇವೆ ಉದ್ದೇಶ ಸಹಕಾರ ಸಂಘ ಕೊಟ್ಟಿದ್ದಾರೆ. ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾಹಿತಿ ಪ್ರಕಟವಾಗಿದೆ. ಇಲ್ಲಿ ಮಾನ್ಯ ಸಹಾಯಕ ನಿರ್ದೇಶಕರು, ವಾರ್ತಾ ಮತ್ತು ಪ್ರಚಾರ ಇಲಾಖೆ, ಬೀದರ್ ಕೊಟ್ಟಿದ್ದಾರೆ. ಉಚಿತ ಪತ್ರಿಕೆಗಾಗಿ ಪ್ರಕಟಣೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಚಾಲಕ ಮತ್ತು ತಾಂತ್ರಿಕ ಸಹಾಯಕ ಸಿಬ್ಬಂದಿಗಳನ್ನು ತಾತ್ಕಾಲಿಕವಾಗಿ ಹೊರಗುತ್ತಿಗೆ ಆಧಾರದ ಮೇಲೆ ನೇಮಕ ಮಾಡಿಕೊಳ್ಳಬೇಕೆಂದು ಕೊಟ್ಟಿದ್ದಾರೆ. ಆಗಲೇ ಹೇಳಿದ ಎಲ್ಲ ಹುದ್ದೆಗಳು ಇವು ತಾತ್ಕಾಲಿಕವಾಗಿ ಹೊರಗುತ್ತಿಗೆ ಮೇಲೆ ಇರ್ತಕ್ಕಂಥ ನೇಮಕಾತಿಗಿವೆ. ಕೆ ಕೆ ಆರ್ ಟಿ ಸಿಲಿ ಇರ್ತಕ್ಕಂಥದ್ದು ಡ್ರೈವರ್ ಮತ್ತು I T I ಸಂಬಂಧಪಟ್ಟಂಥ ಹುದ್ದೆಗಳು ತಾತ್ಕಾಲಿಕ ಹುದ್ದೆ ಮತ್ತು ಹೊರಗುತ್ತಿಗೆ ಇರ್ತಕ್ಕಂಥ ನೇಮಕಾತಿಯಾಗಿದೆ. ಬೀದರ್ ಜಿಲ್ಲಾ ಕಾರ್ಮಿಕ ಸೇವೆಗಳ ವಿವಿಧೋದ್ದೇಶ ಸಹಕಾರ ಸಂಘ ನಿಯಮಿತ ಜಿಲ್ಲಾಧಿಕಾರಿ ಕಚೇರಿ ಬೀದರ್ ಅವರ ಮೂಲಕ ಹೊರಗುತ್ತಿಗೆ ಮೇಲೆ ನಿಯೋಜಿಸಿಕೊಳ್ಳುವ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಬೀದರ್ ವಿಭಾಗದ ವ್ಯಾಪ್ತಿಯ ಬೀದರ್ ಒಂದು, ಬೀದರ್ ಎರಡು, ಬಾಲ್ಕಿ, ಔರಾದ, ಬಸವ ಕಲ್ಯಾಣ ಮತ್ತು ಹುಮನಾಬಾದ್ ಘಟಕಗಳ ಚಾಲನೆಗೆ ಒಂದು ನೂರು ಜನ ಚಾಲಕರು ವಾ ಚಾಲಕರು ಹಾಗೂ ವಾಹನಗಳ ನಿರ್ವಹಣೆಗೆ ಐವತ್ತು ಜನ ತಾಂತ್ರಿಕ ಸಹಾಯಕರು ಬೇಕಿರುವುದರಿಂದ ಅರ್ ಅಭ್ಯರ್ಥಿಗಳನ್ನು ಅರ್ಜಿ ಕರೆದಿದೆ ಅಂತ ಕೊಟ್ಟಿದ್ದಾರೆ. ವಾಲ್ಕಿನ ಇಂಟರ್ವ್ಯೂ ಅಂತ ಕೊಟ್ಟಿದ್ದಾರೆ. ಇಂಟರ್ವ್ಯೂ ಮೂಲಕ ಅರ್ಜಿ ಕರೆದಿದ್ದಾರೆ. ಕಾರಣ ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಚಾಲಕ ಹುದ್ದೆಗೆ, ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಏಳು ಹನ್ನೆರಡು ಎರಡು ಸಾವಿರ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ತಾಂತ್ರಿಕ ಹುದ್ದೆಗಳಿಗೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಹಳೆಯ ಬಸ್ ನಿಲ್ದಾಣದ ಬೀದರ್ ವಿಭಾಗೀಯ ಕಚೇರಿಯಲ್ಲಿ ಸಮಯದಲ್ಲಿ ನೇರ ಸಂದರ್ಶನ ನಡೆಸಲಾಗುತ್ತದೆ. ಆಯ್ಕೆ ಸಮಿತಿಯ ಆಯ್ಕೆ ಸಮಿತಿಯ ಸಮ್ಮುಖದಲ್ಲಿ ಸಂದರ್ಶನಕ್ಕೆ ಸ್ವಂತ ಖರ್ಚಿನಲ್ಲಿ ಬರತಕ್ಕದ್ದು. ಅಭ್ಯರ್ಥಿಗಳು ಹಾಜರುಪಡಿಸಬೇಕಾದ ದಾಖಲಾತಿಗಳು, ಅನುಸರಿಸಬೇಕಾದ ಷರತ್ತುಗಳು, ನಿಬಂಧನೆಗಳು ಇಲ್ಲಿ ವೆಬ್ಸೈಟ್ ಕೊಟ್ಟಿದ್ದಾರೆ. ಅಲ್ಲಿ ಹೋಗಿ ತಾವು ಚೆಕ್ ಮಾಡಿ ನೋಡ್ಕೋಬೋದು. ಇಲ್ಲಿ ಎಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಇಲ್ಲಿ ಕೂಡ ಕೆಳಗಡೆ ಪಿ ಡಿ ಎಫ್ ಕೊಟ್ಟಿದ್ದಾರೆ, ಅದನ್ನು ಕೂಡ ನೋಡ್ಕೋಬೋದು. ಇಲ್ಲಿ ಇಲ್ಲಿ ಡಾಕ್ಯುಮೆಂಟ್ಸ್ ಏನು ಬೇಕು ಅದನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಹಾಜರುಪಡಿಸಬೇಕಾದ ದಾಖಲಾತಿಗಳು ಮೊದಲನೇದಾಗಿ ಚಾಲಕ ಹುದ್ದೆ ಕೊಟ್ಟಿದ್ದಾರೆ. ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ ಬೇಕು, ಆಮೇಲೆ ಎಚ್ ಟಿ ವಿ ಲೈಸೆನ್ಸ್ ಬೇಕು, ಆಮೇಲೆ ಫಿಸಿಕಲ್ ಬಗ್ಗೆ ಸರ್ಟಿಫಿಕೇಟ್ ಬೇಕಾಗುತ್ತೆ. ಕೆ ಎಸ್ ಆರ್ ಸಿ ನಿಗಮದ ಸಂಸ್ಥೆಗಳಾದ ಬೆಸ್ಕಾಂನಲ್ಲಿ ಕೆಲಸ ಮಾಡಲು ಪರಿಶೀಲನಾ ವರದಿ ಬೇಕು, ಆಧಾರ್ ಕಾರ್ಡು, ಕಾಸ್ಟ್ ಇನ್ಕಮು, ಕನ್ನಡ ಮಾಧ್ಯಮ ಗ್ರಾಮೀಣ ಫೋಟೋ, ಆಮೇಲೆ ಅಭ್ಯರ್ಥಿಯ ವಯಸ್ಸು ಅಂದರೆ ನಿಮ್ಮ ಮಾರ್ಕ್ಸ್ ಕಾರ್ಡ್ ಬೇಕಾಗುತ್ತೆ, ಆಮೇಲೆ ಕೆಟಗರಿ ವೈಸು ಆಮೇಲೆ ಕೊಟ್ಟಿದ್ದಾರೆ ಇಲ್ಲಿ. ಆಮೇಲೆ ತಾಂತ್ರಿಕ ಹುದ್ದೆಗಳಿಗೆ ಎಸ್ ಎಲ್ ಸಿ ಅಂಕಪಟ್ಟಿ, I T I, N C T marks card, ಆಮೇಲೆ ನಿಗದಿತ ದೇಹದಾರ್ಢ್ಯ ಹೊಂದಿರುವ ಫಿಸಿಕಲ್ ಸರ್ಟಿಫಿಕೇಟು, ಆಧಾರ್ ಕಾರ್ಡು, ಜಾತಿ ಪ್ರಮಾಣ ಪತ್ರ, ಕನ್ನಡ ಮಾಧ್ಯಮ ಗ್ರಾಮೀಣ ಇದ್ದರೆ, ಆಮೇಲೆ ಪಾಸ್ಪೋರ್ಟ್ ಫೋಟೋ, ವಯಸ್ಸು ನಿರ್ಧರಿಸುವ ಡಾಕ್ಯುಮೆಂಟು, ಆಮೇಲೆ ಈ ಕೆಟಗರಿ ಕೆಟಗರಿ ವೈಸು ಕೊಟ್ಟಿದ್ದಾರೆ ಇಲ್ಲಿ. ಘಟಕ ಚಾಲಕ ಮತ್ತು ತಾಂತ್ರಿಕ ಹುದ್ದೆ ಕೊಟ್ಟಿದ್ದಾರೆ. ಬೀದರ್ದಲ್ಲಿ ಟೋಟಲಾಗಿ ಇಪ್ಪತ್ತು ಮತ್ತು ಹದಿನೈದು ಹುದ್ದೆ ಖಾಲಿವೆ. ಬೀದರ್ ಟೂದಲ್ಲಿ ಇಪ್ಪತ್ತು ಹುದ್ದೆ ಖಾಲಿವೆ. ಹುಮನಾಬಾದಲ್ಲಿ ಹತ್ತು ಹುದ್ದೆ ಖಾಲಿವೆ ಡ್ರೈವರು. ಬಸವ ಕಲ್ಯಾಣದಲ್ಲಿ ಇಪ್ಪತ್ತು ಹುದ್ದೆ, ಬಾಲ್ಕಿಯಲ್ಲಿ ಇಪ್ಪತ್ತು ಹುದ್ದೆ, ಔರಾದಲ್ಲಿ ಹತ್ತು ಹುದ್ದೆ. ಟೋಟಲಾಗಿ ಡ್ರೈವರು ನೂರು ಹುದ್ದೆ ಖಾಲಿವೆ. ಇನ್ನು ತಾಂತ್ರಿಕ ಸಹಾಯಕ ಹುದ್ದೆಗಳು ಐವತ್ತು ಹುದ್ದೆ ಖಾಲಿವೆ ಅಂತ ಕೊಟ್ಟಿದ್ದಾರೆ. ಇದಿಷ್ಟು ಬಂದಂಥ ಇನ್ಫಾರ್ಮೇಷನ್ ಆಗಿದೆ. ಇಲ್ಲಿ ಕೆಲವು ಇತರ ಷರತ್ತು ಅಂತ ಕೊಟ್ಟಿದ್ದಾರೆ. ಆ ಷರತ್ತುಗಳನ್ನು ಎಲ್ಲವನ್ನೂ ಸರಿಯಾಗಿ ಓದ್ಕೊಳ್ಳಿ. ಓದ್ಕೊಂಡು ಇಂಟ್ರೆಸ್ಟ್ ಇದ್ದವರು ತಾವು ನೇರವಾಗಿ ಅಲ್ಲಿ ಸಂದರ್ಶನಕ್ಕೆ ಹೋಗ್ಬೋದು. ಇಲ್ಲಿ ಬೀದರ್ ಭಾಗದ ಬಾಲ್ಕಿ, ಬಸವ ಕಲ್ಯಾಣ, ಹುಮನಾಬಾದಲ್ಲಿ ಅಂದರೆ ಅಲ್ಲೇ ಕೆಲಸ ಮಾಡಬೇಕಂತ ಕೊಟ್ಟಿದ್ದಾರೆ. ಬೇರೆ ಕಡೆ ಟ್ರಾನ್ಸ್ಫರ್ ಇಲ್ಲ.
ಚಾಲಕ ಹುದ್ದೆಗೆ ಹದಿನಾರು ಸಾವಿರದ ಒಂಬತ್ತು ನೂರ ಎಪ್ಪತ್ತ್ಮೂರು ರೂಪಾಯಿ ಸ್ಯಾಲ್ರಿ ಇರುತ್ತೆ. ಆಮೇಲೆ ಸಹಾಯಕ ಹುದ್ದೆಗಳಿಗೆ ಹದಿನಾರು ಸಾವಿರದ ಐದುನೂರ ಐದು ರೂಪಾಯಿ ಸ್ಯಾಲ್ರಿ ಇರುತ್ತೆ. ಅದಕ್ಕೆ ಹೆಚ್ಚಿಗೆ ಇಲ್ಲ ಅಂತ ಕೊಟ್ಟಿದ್ದಾರೆ. ಗೈರು ಹಾಜರು ತತ್ಸಮಾನ ವೇತನ ಕಡಿತಗೊಳಿಸೋಣ, ಅಬ್ಸೆಂಟ್ ಆದರೆ ನಿಮ್ಮ ಪೇಮೆಂಟ್ ಕಟ್ಟಾಗುತ್ತೆ ಅಂತ ಕೊಟ್ಟಿದ್ದಾರೆ. ಈ ಚಾಲಕ ಹುದ್ದೆಗೆ ಕೆಲವೊಂದು ರೂಲ್ಸ್ ಕೊಟ್ಟಿದ್ದಾರೆ, ಇವೆಲ್ಲ ಓದ್ಕೊಂಡು ಯಾರೇ ಇಂಟ್ರೆಸ್ಟ್ ಇದ್ದರು ತಾವು ನೇರವಾಗಿ ಸಂದರ್ಶನಕ್ಕೆ ಹೋಗಿ ಇಂಟರ್ವ್ಯೂ ಕೊಡ್ಬೋದು. ಇಂಟ್ರೆಸ್ಟ್ ಇದ್ದರೆ ಮಾತ್ರ ಹೋಗ್ಬೋದು. ಹೆಚ್ಚಿನ ಮಾಹಿತಿಗಾಗಿ ಅಲ್ಲಿ ಹೋಗಿ ನೀವು ನೇರವಾಗಿ ಭೇಟಿ ಆಗ್ಬೋದು ಅಥವಾ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟವರು ವೆಬ್ಸೈಟಲ್ಲಿ ಕೊಟ್ಟು ನೋಡ್ಬೋದು. ವೆಬ್ಸೈಟಲ್ಲಿ ಕೂಡ ಹೋಗಿ ಚೆಕ್ ಮಾಡಿ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಈ ಪಿ ಡಿ ಎಫನ್ನು ನಮ್ಮ ವಾಟ್ಸಪ್ಪು ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡಿದ್ದೀನಿ. ತಾವು ಅಲ್ಲಿಂದ ಒಂದ್ಸರಿ ಸರಿಯಾಗಿ ಪಿ ಡಿ ಎಫ್ನ ಓದ್ಕೊಳ್ಳಿ. ಓದ್ಕೊಂಡು ತಮಗೆ ಇಂಟ್ರೆಸ್ಟ್ ಇದ್ದರೆ ಡ್ರೈವರು ಮತ್ತು ಸಹಾಯಕ ಅಂದರೆ ತಾಂತ್ರಿಕ ಸಹಾಯಕ ಹುದ್ದೆಗಳಿಗೆ ಇಂಟ್ರೆಸ್ಟ್ ಇದ್ದರು, ಎಸ್ ಎಲ್ ಸಿ ಮುಗಿಸಿರೋರು, ಹೆವಿ ಬ್ಯಾಚ್ ಲೈಸೆನ್ಸ್ ಇದ್ದರು ಹಾಗೂ I T ಐನಂತ ಸಂಬಂಧಪಟ್ಟಂಥ ಟ್ರೇಡ್ ಇದ್ದವರು ಇದಕ್ಕೆ ಇಂಟ್ರೆಸ್ಟ್ ಇದ್ದರು ಹೋಗ್ಬೋದು. ಇದು ಆರು ತಿಂಗಳಂತ ಕೊಟ್ಟಿದ್ದಾರೆ. ಗುತ್ತಿಗೆಯಲ್ಲಿ ಮಾಡ್ತಕ್ಕಂಥ ನೇಮಕಾತಿ ಇದೆ. ಇಂಟ್ರೆಸ್ಟ್ ಇದ್ದರೆ ಹೋಗ್ಬೋದು, ಇಲ್ಲಾಂದರೆ ಬಿಡ್ಬೋದು. ಓಕೆ ಫ್ರೆಂಡ್ಸ್, ತಮಗೆ ಇದೊಂದು K K R T C ಕಡೆ ಬಂದಂಥ ಒಂದು ಮಾಹಿತಿ, ಉದ್ಯೋಗ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.